ಮೋಟಾರ್ ಆನ್ ಮಾಡುವಂತಹ ಸಂದರ್ಭದಲ್ಲಿ ಕರೆಂಟ್ ಶಾಕ್ನಿಂದ ಮಹಿಳೆ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳೀಯ ನಿವಾಸಿಗಳ ಪ್ರತಿಭಟನೆ ಮುಂದುವರೆದಿದೆ. ಬೆಂಗಳೂರಿನ ಮಾರ್ಕೆಟ್ ರಸ್ತೆಯ ಆನಂದಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಇತ್ತ ರಸ್ತೆಯನ್ನ ತಡೆ ಹಿಡಿದು ಸ್ಥಳೀಯ ನಿವಾಸಿಗಳು ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇದ್ದಾರೆ. ಇನ್ನು ಪ್ರತಿಭಟನೆ ಹಿನ್ನೆಲೆಯಲ್ಲಿ ಮಾರ್ಕೆಟ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನೋಡಿ, ಇಲ್ಲಿನ ಏರಿಯಾದಲ್ಲಿ ಯಾವ ಮನೆಗೂ ಕೂಡ ನೀರಿನ ಸಂಪರ್ಕ ಇಲ್ಲ. ಇನ್ನು ದೊಡ್ಡ ಪೈಪ್ನಲ್ಲಿ ಅಲ್ಲಲ್ಲಿ ಮೋಟಾರ್ ಕನೆಕ್ಷನ್ ಅನ್ನ ಇಲ್ಲಿನ ನಿವಾಸಿಗಳೇ ಮಾಡಿಕೊಂಡಿದ್ದಾರೆ. ಇದೇ ಮೋಟಾರನ್ನು ಸ್ಟಾರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಕರೆಂಟ್ ತಗುಲಿ ಮಹಿಳೆ ಸಾವನ್ನಪ್ಪಿದ್ದಾರೆ. ಚಾಮರಾಜಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಸಾವನ್ನಪ್ಪಿರುವ ಮಹಿಳೆಯ ಫೋಟೋವನ್ನ ಕೂಡ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಮತ್ತೊಂದು ಕಡೆ ಸ್ಥಳೀಯ ನಿವಾಸಿಗಳು ಈಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗೆ ಇವರು ಯಾವ ರೀತಿ ನೀರಿಗಾಗಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ರು ಇವರೇನೆ ಅನ್ನೋದ್ರ ಕುರಿತಾಗಿ ಕೂಡ ಈ ಕಡೆ ನೀವು ಗಮನಿಸಬಹುದು. ದೊಡ್ಡ ಪೈಪ್ನಲ್ಲಿ ಅಲ್ಲಲ್ಲಿ ಪಕ್ಕ ಪಕ್ಕ ಒಂದೊಂದು ಮನೆಗೆ ಒಂದೊಂದು ಮೋಟಾರ್ ಅನ್ನೋ ರೀತಿ ಈ ರೀತಿ ಕನೆಕ್ಷನ್ ಅನ್ನ ಮಾಡಿಕೊಂಡಿದ್ರು. ಈಗ ಇದರಿಂದಾಗಿ ಕರೆಂಟ್ ಶಾಕ್ ಒಳಗಾಗಿ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಚಾಮರಾಜಪೇಟೆ ಪೊಲೀಸರು ಕೂಡ ಆಗಮಿಸಿದ್ದಾರೆ. ಇತ್ತ ಮೂಲಭೂತ ಸೌಕರ್ಯದಲ್ಲೂ ಕೂಡ ತಾರತಮ್ಯ ಮಾಡಲಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಈಗ ಮೂಡಿ ಬರುತ್ತೆ. ಸಚಿವ ಜಮೀರ್ ತಾರತಮ್ಯವನ್ನ ಮಾಡ್ತಾ ಇದ್ದಾರಾ? ಆನಂದಪುರದಲ್ಲಿ ಮಹಿಳೆಯರು ಈ ರೀತಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸಚಿವ ಜಮೀರ್ ನಮಗೆ ತಾರತಮ್ಯ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಯಾಕಂದ್ರೆ ಈ ಏರಿಯಾದಲ್ಲಿ ಹೆಚ್ಚಾಗಿ ಹಿಂದೂಗಳೇ ವಾಸವಾಗಿರೋದಂತೆ. ಇನ್ನು ಪಕ್ಕದ ಟಿಪ್ಪು ನಗರದಲ್ಲಿ ಮುಸ್ಲಿಮರು ಹೆಚ್ಚಾಗಿ ವಾಸವಾಗಿದ್ದಾರೆ. ಪಕ್ಕದ ಟಿಪ್ಪು ನಗರದಲ್ಲಿ ಅವರಿಗೆ ಮನೆ ಮನೆಗೂ ಕೂಡ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ರೆ ನಮಗೆ ಯಾಕೆ ಮಾಡಿಕೊಟ್ಟಿಲ್ಲ ಕೇಳಿದ್ರೆ ಇದು ಸ್ಲಮ್ ಅಂತಾರೆ. ಹಾಗಿದ್ರೆ ನಾವು ಹೋಟ್ ಹಾಕಿಲ್ವಾ? ಇಲ್ಲಿ ನೀರು ಚರಂಡಿ ವ್ಯವಸ್ಥೆ ಯಾವುದೂ ಕೂಡ ಸರಿಯಾಗಿಲ್ಲ ಅಂತ ಹೇಳಿ ಆನಂದಪುರ ಮಹಿಳೆಯರು ಸಚಿವ ಜಮೀರ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದುವರೆಗೂ ಯಾರು ಸಂಬಂಧಪಟ್ಟವ್ರು ಯಾರು ಬಂದಿಲ್ಲ. ಪೊಲೀಸ್ ಅವ್ರು ಬಂದು ನಮ್ಮ ಮೇಲೆ FIR ಹಾಕ್ತೀನಿ ಅಂತ ಅವ್ರು ಕೂತಿದ್ದಾರೆ. ಇವಾಗ ನಾವು ಏನ್ ಮಾಡೋದು? ನಮ್ಮ ಜನದಾಗಿ ದೇಶದಲ್ಲಿ ಒಂದು ನಾನು ನ್ಯಾಯ ಕೇಳಕ್ ಹೋದ್ರೆ ನಮ್ಮ ಮೇಲೆ FIR file ಮಾಡಕ್ಕೆ ಬಂದಿದ್ದಾರೆ. ಇದಕ್ಕೆ ನಾವು ಏನ್ ಮಾಡೋದು, ಏನ್ ಉತ್ತರ ಕೊಡೋದು ಹೇಳಿ? ನಾವು 50 ವರ್ಷದಿಂದ ಇಲ್ಲಿದ್ದೀವಿ. ಇದು 4ನೇ ಸಾವು ಸತ್ತಿರೋದು ಇಲ್ಲಿ. ಎಷ್ಟು 4 ಜನ, 3 ಜನ ಸತ್ತುವಾಗಲೇ ಬಗೆಹರಿದಿಲ್ಲ. ಇವಾಗ 4ರಿಂದ ಎಷ್ಟು ಜನ ಸಾಯ್ತಾರೋ ಅದು ಬೇಡ ಅಂತ ನಾವು ಇದು ತೀರ್ಮಾನ ಶಾಂತಿ ರೀತಿಯಿಂದ.
20 ವರ್ಷದಿಂದ ನಮ್ಗೆ ಒಂದೇ MLA ಇರೋದು ಸರ್. 20 ವರ್ಷದಿಂದ ಕೆಲಸ ಮಾಡಿದ್ರೆ ಈ ತರ ಪ್ರಾಬ್ಲಮ್ ಯಾರಿಗೂ ಬಂದಿರಲ್ಲ ಸರ್. ಇದು 100 ವರ್ಷದ ಹಿಂದೆ ಹೇಳ್ತಾ ಇರುವಂತ ಸ್ಲಮ್ ಇದು. ಮೊದಲು ಮಾವಿನ ತಪ್ಪು ಅದೆಲ್ಲ ಇತ್ತು, ಅದು ಬಿಡಿ, ಸ್ಲಮ್ ಆಗಿ 100 ವರ್ಷ ಆಗಿದೆ. ಕೆಲಸ ಮಾಡಿದಿದ್ರೆ ಕರೆಕ್ಟಾಗಿ ಈ ತರ ಫೆಸಿಲಿಟೀಸ್ ನಮಗೆ ಕರೆಕ್ಟಾಗಿ ಕೊಡ್ತಾ ಇದ್ರೆ ಈ ಪ್ರಾಬ್ಲಮ್ ಯಾಕೆ ಸರ್? ಇದು 4ನೇ ಜೀವ ಸರ್ ಹೋಗ್ತಾ ಇರೋದು.
ಪಕ್ಕದಲ್ಲಿ ಟಿಪ್ಪು ನಗರಕ್ಕೆ
ಪಕ್ಕದಲ್ಲಿ ಮನೆ ಮನೆಗೆ ಕೊಳ ಇದೆ, ನಲ್ಲಿ ಇದೆ, ಕುಡಿಯೋ ನೀರು ಬರುತ್ತೆ, ಬೋರಲ್ಲಿ ನೀರು ಬರುತ್ತೆ, ಪಕ್ಕ ಪಕ್ಕನೇ ಕೊಟ್ಟಿದ್ದಾರೆ. ಮೋಟ್ರ್ ಗಿಟ್ರ್ ಹಾಕೋದು ಏನಿಲ್ಲ, ಪೈಪ್ ಹಾಕಿದ್ರೆ ಒಳಗೆ ನೀರು ಬರುತ್ತೆ, ಆ ಥರ ಮಾಡ್ಕೊಟ್ಟಿದ್ದಾರೆ ಸರ್. ಇಲ್ಲಿ ನಾವು 3:30 2:30ಗೆ ಎದ್ದೊಳ್ಬೇಕು ನೀರಿಗೆ, ಕಾಯ್ಕೊಂಡು ನಿಂತಿರ್ಬೇಕು ಬಿಡ್ತಾರೋ ಇಲ್ಲೋ ಅಂತ. 6:30ವರೆಗೂ ಬಿಡ್ತಾರೆ, ಅದ್ರಲ್ಲೂ ಅರ್ಧ ವಾಸನೆ ನೀರು, ಕೊಳಚೆ ನೀರೆಲ್ಲ ಮಿಕ್ಸ್ ಆಗಿ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.